ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನತೆಗೆ ಅರಿವು ಮೂಡಿಸಲು ಆಯೋಜಿಸಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪ ತಾಲೂಕಿನ ಕೆ. ಸೂಗೂರು ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಈ ವೇಳೆ ಸ್ಥಳೀಯರಿಗೆ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು. ಅಲ್ಲದೆ ವಿಕಸಿತ ಭಾರತ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಆಮೇಲೆ ಇನ್ನು ಬ್ಯಾಂಕ್
ದೂರದರ್ಶನದೊಂದಿಗೆ ಫಲಾನುಭವಿ ಚಿದಾನಂದ್, ಅತಿ ಕಡಿಮೆ ಬಡ್ಡಿ ದರದಲ್ಲಿ ಬೆಳೆ ಸಾಲ ಲಭಿಸಿದ್ದು ವ್ಯವಸಾಯ ಮಾಡಲು ಅನುಕೂಲವಾಗಿದೆ. ಖಾಸಗಿ ಲೇವಾದೇವಿಗಾರರಿಂದ ಅತಿ ಹೆಚ್ಚಿನ ಬಡ್ಡಿ ನೀಡಿ ಸಾಲ ಪಡೆದು ಸಂಕಷ್ಟಕ್ಕೆ ಸಿಲುಕಿದ್ದೇವೆ ಎಂದು ಹೇಳಿದರು.
ಅವಕಾಶ ಮಾಡಿಕೊಡ ಕೊಡ್ಬೇಕಂತ ಮೋದಿ ಸಾಹೇಬ್ರ ಸರ್ಕಾರವನ್ನು ನಾವು ವಿನಂತಿ ಮಾಡಿಕೊಳ್ತೀವಿ. ಬ್ಯಾಂಕ್ನವರನ್ನು ಕೊಡ್ತಾ ಇದ್ದಾರೆ ಸಾಲನ. ಅವರಿಗೆ ಮುನ್ನೆಚ್ಚರಿಕೆ ಕೊಡಬೇಕಂತ, ಸಾಲ ಸ್ವಲ್ಪ ಹೆಚ್ಚಿನ ಸಾಲ ಕೊಡ್ಬೇಕಂತೇಳಿ.
ಫಲಾನುಭವಿ ಸುಗುಣಾದೇವಿ, ಆಯುಷ್ಮಾನ್ ಭಾರತ ಯೋಜನೆಯಡಿ ಆರೋಗ್ಯ ಸೌಲಭ್ಯ ಪಡೆಯಲು ಸಾಧ್ಯವಾಗಿದೆ. ಅಲ್ಲದೆ ಕಡಿಮೆ ದರದಲ್ಲಿ ಜನೌಷಧಿ ಖರೀದಿಸಿದ್ದರಿಂದ ಹಣ ಉಳಿತಾಯವಾಗಿದೆ ಎಂದು ಹೇಳಿದರು.
ಹಾಸ್ಪಿಟ್ಲಿಗೆ ಹೋದರೆ ಸ್ವಲ್ಪ ದುಡ್ಡು ಕಡಿಮೆ ಖರ್ಚಾಗುತ್ತೆ. ಅವ್ರಿಗೆ ಕೂಡ ಭಾಳ ಉಪಯೋಗ ಇದೆ. ಯಾರಾದರೂ ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಂಡಿದ್ರೆ ಮಾಡಿಸ್ಕೋಬೋದು. ನಮ್ಗೆ ತಗೊಂಡಿದ್ದೆ ಉಪಯೋಗ ಆಗಿದೆ. ಯಾರಾದರೂ ತಗೊಳ್ಳೋರಿದ್ರೆ ಅಲ್ಲಿ ಹೋಗಿ ಬಡವ್ರಂತಾರೆ ಹೋಗಿ ತಗೊಂಡು ಉಪಯೋಗ ಮಾಡ್ಕೋಬೇಕಂತ.
ಈ ಒಂದು ಪ್ರಧಾನಮಂತ್ರಿ
ಆರೋಗ್ಯ ಸಹಾಯಕಿ ದಾಕ್ಷಾಯಿಣಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಡಿ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಜನತೆಗೆ ಪರಿಚಯಿಸಲಾಗುತ್ತಿದ್ದು, ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಿದ್ದಾರೆ ಎಂದು ಹೇಳಿದರು.
ದೊಡ್ಡ ಕಾಯಿಲೆಗಳು, ಹೃದಯ ಕಾಯಿಲೆಗಳಾಗಿರ್ಬೋದು, ಹ್ಮ್ ಮತ್ತೆ ಇನ್ನು ಹೆಚ್ಚಿನ ಮೂತ್ರಪಿಂಡದ ಏನೇ ಒಂದು ದೊಡ್ಡ ದೊಡ್ಡ ಘನ ಪ್ರಾಬ್ಲಮ್ಗಳಿದ್ರೆ ಇಂಥವುಗಳಿಗೆ ಬ ಹೆಚ್ಚಿನ ಸಂಖ್ಯೆ ಅಮೌಂಟ್ ಖರ್ಚಾಗಬಾರ್ದು, ದುಡ್ಡಿನ ಒಂದು ಅಭಾವದಿಂದ ಜನ ಬಳಲಬಾರ್ದು ಅಂತೇಳಿ ಐದು ಲಕ್ಷದವರೆಗೂ ಇದಕ್ಕೆ ಪ್ರಾಫಿಟ್ ಇರುತ್ತೆ. ನಿಮ್ಮ ಸರ್ಕಾರನೇ ಇದರ ಇದರದ್ದು ದುಡ್ಡನ್ನು ಭರಿಸ್ತದೆ. ಈ ಒಂದು ಉಪಯೋಗನ ಪಡ್ಕೊಳ್ಳಿ.